ಕುಟುಂಬದೊಂದಿಗೆ ಸಮಯ ಕಳೆಯುತ್ತಿಲ್ಲ. ಮನೆಗೆ ಹೋದ್ರೆ ತಂದೆ ತಾಯಿನ ಮಾತಾಡ್ಸುದಿಲ್ಲ, ಮೊಬೈಲ್ ತಗೊಂಡ್ರು ಅವರಷ್ಟಕ್ಕೆ ಅವರು ಒಂದ್ ಕಡೆ ಕೂತ್ಕೊಂಡ್ರು ಅವರ ಮೊಬೈಲ್ ನೋಡೋದು ಕೆಲಸ ನಡೀತಾ ಇರ್ತದೆ ಅಲ್ವಾ? ಆ ವಿದ್ಯಾರ್ಥಿಗಳ ನಲವತ್ತರಿಂದ ಅರವತ್ತು ಶೇಕಡ ಟೈಮ್ ಉಂಟಲ್ಲ, ಬಿಡುವಿನ ವೇಳೆ, ಅದೆಲ್ಲ ಯಾವುದರಿಂದ ಹಾಳಾಗ್ತಾ ಉಂಟು? ಮೊಬೈಲ್ನಿಂದ ಹಾಳಾಗ್ತಾ ಉಂಟು. ಅರವತ್ತೈದರಷ್ಟು ವಿದ್ಯಾರ್ಥಿಗಳು ಮಾನಸಿಕ ಖಿನ್ನತೆ, ಬೇಸರ ಇವುಗಳಿಗೆ ಒಳಗಾಗ್ತಾ ಇದ್ದಾರೆ. ಗೊತ್ತಾಯ್ತಲ್ಲ? ಆದ್ರಿಂದ ಮೊಬೈಲ್ ನಮ್ಗೆ ಬೇಕಾ ಬೇಡ? ಬೇಡಲ್ಲ? ಹಾ, ಮೊಬೈಲ್ ಇಷ್ಟುವರೆಗೆ ನೋಡಿದವರು ಯಾರು? ಯಾರು ಇಲ್ಲ? ಕೈ ಎತ್ತಿ ನೋಡ. ದಿನ ಸ್ವಲ್ಪ ಸ್ವಲ್ಪ ಮೊಬೈಲ್ ನೋಡೋರು ಯಾರು ಇಲ್ಲ? ನೀನ್ ನೋಡ್ತೀಯಾ? ಹಾ, ನೀನ್ ನೋಡುದಿಲ್ಲಲ್ಲ ನಾನು ಹೇಳಿದ್ಮೇಲೆ.
ನಮ್ಮಲ್ಲಿ ಮೊಬೈಲೇ ಇಲ್ಲ.
ಹಾ, ನಿದ್ದೆ ಕಡಿಮೆ ಮತ್ತೆ ಏಕಾಗ್ರತೆ ಕೂಡ ಕಡಿಮೆ ಆಗ್ತದೆ. ಆದ್ರಿಂದ ಮೊಬೈಲ್ ನಮ್ಮ ಸ್ನೇಹಿತನ ಅಥವಾ ಶತ್ರುವ? ಶತ್ರು ಅಲ್ವಾ?
ನಾವು ಬಳಸ್ಕೊಂಡ್ರೆ ಪ್ರೀತಿಯಿಂದ.
ಅದರಿಂದ ನೀವು ಯಾರು ಮೊಬೈಲ್ ಅನ್ನು ಹೇಳಿ ಏನಿದ್ರು ಅದನ್ನ ತಂದೆ ತಾಯಿಗೆ ಬಿಟ್ಟು ಬಿಡಿ, ಅದನ್ನ ಅದರ ಕಡೆ ಹೆಚ್ಚು ಗಮನ ಕೊಡಬೇಡಿ. ನೀವೀಗ ಯಾವ್ದರ ಕಡೆ ಗಮನ ಕೊಡ್ಬೇಕು?
ನಾವು ಒಳ್ಳೇದಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೇದು.
ಕಲಿಕೆಯ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕು. ಗೊತ್ತಾಯ್ತಲ್ಲ? ಎಲ್ಲ ಕಲ್ತಿದ್ದೀರಿ, ಅದರ ಬಗ್ಗೆ ಸರ್ ಸ್ವಲ್ಪ ವಿವರವಾಗಿ, ಮೇಡಮ್ ಕೂಡ ವಿವರವಾಗಿ ನಿಮ್ಗೆಲ್ಲ ಪೇರೆಂಟ್ಸಿಗೆಲ್ಲ ತಿಳಿಸಿದ್ದಾರೆ. ನೀವು ಯಾವ ಹಂತದಲ್ಲಿದ್ದೀರಿ, ನಿಮ್ಮ ಕಲಿಕೆ ಯಾವ ರೀತಿಯಲ್ಲಿ ಆಗ್ತಾ ಉಂಟು, ಯಾರು ಫಸ್ಟ್ ಪ್ರಾರಂಭದಲ್ಲಿ ಹೆಚ್ಚು ಅಂಕ ತಕೊಂಡು ಈಗ ಕಡಿಮೆ ಅಂಕ ತಕೊಂಡ್ರು, ಯಾರು ಪ್ರಾರಂಭದಲ್ಲಿ ಕಡಿಮೆ ಅಂಕ ತಕೊಂಡು ಈಗ ಜಾಸ್ತಿ ಅಂಕ ತಕೊಂಡ್ರು, ಯಾರು ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದಾರೆ, ಯಾರು ಗಣಿತದಲ್ಲಿ ಮುಂದಿದ್ದಾರೆ, ಯಾರು ಭಾಷೆಯಲ್ಲಿ ಮುಂದಿದ್ದಾರೆ ಅಲ್ವಾ? ನಮ್ಗೆ ದೇವರು ಎಲ್ರಿಗೂ ಒಂದೇ ರೀತಿ ಆ, ಏನೋ ಕೊಟ್ಟಿರುವುದಿಲ್ಲ. ಈಗ ನಮ್ಮ ಐದು ಬೆರಳು ಒಂದೇ ರೀತಿ ಉಂಟಾ? ಇಲ್ಲ ಅಲ್ವಾ? ಇವಳು ಬುದ್ಧಿವಂತಲಿರ್ಬೋದು, ಅವನು ಸ್ವಲ್ಪ ಕಡಿಮೆ ಇರ್ಬೋದು, ಅವನಿಗೆ ಸ್ವಲ್ಪ ಜಾಸ್ತಿ ಇರ್ಬೋದು, ಅವನಿಗೆ ಇನ್ನೂ ಜಾಸ್ತಿ ಇರ್ಬೋದು, ಅವಳಿಗೆ ಇನ್ನೂ ಜಾಸ್ತಿ ಇರ್ಬೋದು, ಹಾಗೆಲ್ಲ ಇರ್ತದೆ ವ್ಯತ್ಯಾಸ. ಆದ್ರೆ ನಾವು ನಮ್ಮ ಎಷ್ಟು ಬುದ್ಧಿ ಉಂಟು ನೋಡಿ, ಅದನ್ನ ಪೂರ್ಣ ಪ್ರಮಾಣದಲ್ಲಿ ಉಪಯೋಗಿಸ್ಕೊಳ್ಬೇಕು. ಅದನ್ನ ಬೇರೆ ವಿಷಯದಲ್ಲಿ ಹಾಳು ಮಾಡದೆ ಆ ಬುದ್ಧಿವಂತಿಕೆಯನ್ನು ಪೂರಾ ನಮ್ಮ ಕಲಿಕೆಗೆ ಉಪಯೋಗಿಸ್ಕೊಳ್ತಾ ನೀವೆಲ್ಲರೂ ಇನ್ನು ಮುಂದಿನ ಕ್ಲಾಸಿಗೆ ತೇರ್ಗಡೆ ಆಗಿದ್ದೀರಿ. ಆ ತರಗತಿಯಲ್ಲಿ ನಿಮ್ಗೆ ಏನು ಅರ್ಹತೆಯನ್ನು ಗಳಿಸ್ಬೇಕಾಗಿತ್ತೋ ಅದನ್ನು ಪಡೀರಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಒಳ್ಳೆ ಉದ್ಯೋಗವನ್ನು ಪಡೀರಿ ಅಂತ ಆಶಿಸ್ತಾ, ಎಲ್ಲ ಇಲ್ಲಿ ನೆರೆದಿರುವ ಎಲ್ಲ ಪೋಷ ಪೋಷಕರು, ಪಾಲಕರನ್ನ ನಾನು ಅಭಿನಂದಿಸ್ತಾ, ಮತ್ತೆ ನನಗೆ ಇಲ್ಲಿ ಅವಕಾಶವನ್ನು ಕೊಟ್ಟಂತ ಮುಖ್ಯೋಪಾಧ್ಯಾಯಿನಿಯವರು, ಸಹ ಶಿಕ್ಷಕ ಬಂಧುಗಳಿಗೆಲ್ಲ ವಂದಿಸ್ತಾ, ನಿಮಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.